ಮಿಶ್ರ ತರಕಾರಿ ಬೆಳೆಯ ಆದಾಯದ ನಿರೀಕ್ಷೆಯಲ್ಲಿ ರೈತ ದೇವೇಂದ್ರಪ್ಪ. ಆದಾಯಕ್ಕೆ ಮಿಶ್ರ ಬೆಳೆ ರೈತ ಕೃಷಿ ಕೈ ಹಿಡಿಯುತ್ತದೆ ಹಾಗೂ ರೈತರನ್ನ ಆರ್ಥಿಕ ಸದೃಢರನ್ನಾಗಿಸುತ್ತದೆ ಎನ್ನುವುದಕ್ಕೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಎಸ್ಬಿಆರ್ ಕಾಲೋನಿ ರೈತ ದೇವೇಂದ್ರಪ್ಪ ಮಾದರಿಯಾಗಿದ್ದಾರೆ. ಎರಡು ಎಕರೆಯಲ್ಲಿ ಹೀರಿಕಾಯಿ, ಸೌತೆಕಾಯಿ, ಹಾಗಲಕಾಯಿ, ಟೊಮೆಟೊ ಹಾಗೂ ಮೆಣಸಿನಕಾಯಿ ಬೆಳೆದು ನಿರಂತರ ಆದಾಯ ಪಡೆದು ಮಾದರಿ ಕೃಷಿಕರಾಗಿದ್ದಾರೆ. ಇಸ್ರೇಲ್ ಪದ್ಧತಿಯಲ್ಲಿ ಪ್ರಯೋಗ ಮಾಡಲಾಗಿದೆ. ಕೇವಲ ನಲವತ್ತೈದು ದಿನದಲ್ಲಿ ಈ ಬೆಳೆಗಳನ್ನು ಬೆಳೆದಿದ್ದು ಸುಮಾರು ಎರಡು ಲಕ್ಷ ಖರ್ಚು ಮಾಡಿದ್ದಾರೆ. ಬೀಜ, ಬಿದಿರು ಕಂಬಗಳು, ದಾರ, ತಂತಿ, ಗೊಬ್ಬರ ಹಾಗೂ ಕೂಲಿ ಖರ್ಚುಗಳನ್ನು ನಿಭಾಯಿಸಿ ಆದಾಯ ಗಳಿಸಲು ಪ್ರಾರಂಭಿಸಿದ್ದಾರೆ. ಮೊದಲ ಕಂತಿನ ಬೆಳೆಯಲ್ಲಿ ಐವತ್ತು ಚೀಲ ಹೀರಿಕಾಯಿ ಹಾಗೂ ಸೌತೆಕಾಯಿ ಇಪ್ಪತ್ತು ಚೀಲ ಮಾರಲಾಗಿದೆ. ಇದರಿಂದ ಸುಮಾರು ಐವತ್ತು ಸಾವಿರ ಆದಾಯ ಪಡೆದಿದ್ದು, ಒಟ್ಟು ಮುಂದಿನ ಮೂರು ತಿಂಗಳಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಆದಾಯ ಪಡೆಯುವ ನಿರೀಕ್ಷೆ ಇದೆ. ಫಸಲನ್ನ ದಾವಣಗೆರೆ ಮಾರುಕಟ್ಟೆಗೆ ಮಾರುತ್ತಿದ್ದಾರೆ. ಪ್ರತಿದಿನ ಎಂಟು ಕೂಲಿ ಕಾರ್ಮಿಕರು ಹೊಲದಲ್ಲಿ ಕೆಲಸ ನಿರ್ವಹಣೆ ಮಾಡುತ್ತಿದ್ದಾರೆ. ಎರಡು ಎಕರೆ ಹನಿ ನೀರಾವರಿ ಪದ್ಧತಿ ಅಳವಡಿಸಿದ್ದು ಎರಡು ಬೋರ್ವೆಲ್ಗಳನ್ನ ಹೊಡೆಯುತ್ತಿವೆ. ಮಾರುಕಟ್ಟೆಯ ಬೆಲೆ ಒಂದು ಕೆಜಿ ಹೀರಿಕಾಯಿಗೆ ಮೂವತ್ತು ರೂಪಾಯಿ, ಸೌತೆಕಾಯಿಗೆ ಇಪ್ಪತ್ತು ರೂಪಾಯಿ, ಹಾಗಲಕಾಯಿ ನಲವತ್ತು ರೂಪಾಯಿ, ಟೊಮೆಟೊ ಮುನ್ನೂರು ಬಾಕ್ಸ್, ಮೆಣಸಿನಕಾಯಿ ಅರವತ್ತು ರೂಪಾಯಿಗಳು. ಕೃಷಿ ಅಧಿಕಾರಿಗಳ ಮಾಹಿತಿ ಅಭಯ. ಎಸ್ಬಿಆರ್ ಕಾಲೋನಿಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ರೈತರು ತರಕಾರಿ ಬೆಳೆಯುತ್ತಿದ್ದು, ಸಕಾಲದಲ್ಲಿ ಔಷಧಿ ಹಾಗೂ ಗೊಬ್ಬರ ನಿರ್ವಹಣೆಗೆ ಕೃಷಿ ಅಧಿಕಾರಿಗಳ ಮಾಹಿತಿ ಲಭ್ಯವಾಗಿದೆ. ಕೇವಲ ಮೆಕ್ಕೆಜೋಳ ಮತ್ತು ಬರಗಾಲ ಸಮೀಕ್ಷೆಗೆ ಮಾತ್ರ ಬರ್ತಾರೆ. ರಾಜ್ಯದ ಕೋಲಾರ ಜಿಲ್ಲೆಯಲ್ಲಿ ಅಧಿಕಾರಿಗಳು ರೈತರೊಂದಿಗೆ ಸಂಪರ್ಕದಲ್ಲಿ ಇದ್ದು ಸಕಾಲಕ್ಕೆ ಮಾಹಿತಿ ನೀಡುವುದನ್ನು ನೋಡಿದ್ದೇವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಅಧಿಕಾರಿಗಳು ತರಕಾರಿ ಬೆಳೆಯುವ ರೈತರೊಂದಿಗೆ ಸಂಪರ್ಕದಲ್ಲಿ ಇಲ್ಲ ಹಾಗೂ ರೈತರ ಹೊಲಗಳಿಗೆ ಭೇಟಿ ನೀಡುವುದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಡಬೇಕು. ಇನ್ನು ಈ ಕುರಿತು ದೇವೇಂದ್ರಪ್ಪ ರೈತರು ಎಸ್ಬಿಆರ್ ಕಾಲೋನಿ ಸಂತೆಬೆನ್ನೂರು ಇವರು ಮಾತನಾಡಿದ್ದಾರೆ. ಅದೇ ರೀತಿ ಹಾಲಮ್ಮ ಕೂಲಿ ಕಾರ್ಮಿಕರು ಗೆದ್ದಲಹಟ್ಟಿ ಇವರು ಮಾತನಾಡಿದ್ದಾರೆ.
ಮೆಲ್ಲಕ್ ಕೊಡು, ಮೆಲ್ಲಕ್. ಮಾನ್ಸಪ್ಪ ಎಲ್ಲ ಬೇಕಲ್ಲ.
ಅಲ್ಲಿ ಇದೈತಿ ಹೊಂಗೆ ಸೊಪ್ಪು.
ಎಲ್ಲಿ?
ಅದು ಎಲ್ಲೈತಿ ನೋಡಿ ಬಂದ ಹೊಂಗೆ ಸೊಪ್ಪ ಕಾಳು ಕಾಳು.
ಇದು ಟೋಟಲಿ ಎರಡು ಎಕರೆ ಬರ್ತೈತೆ ಭೂಮಿ. ಇದ್ರಾಗೆ ಎರಡು ಎಕರೆಯಲ್ಲಿ ಒಂದೇ ಬೆಳೆ ಹಾಕಿದ್ರೆ ಬೆಲೆ ಸಿಗಲ್ಲ ಅಂತೇಳಿ, ಒಂದೇ ಬೆಳೆ ಬೆಳೆದ್ರೆ ರೇಟ್ ವೇರಿಯೇಷನ್ ಆಗುತ್ತೆ ಅಂತೇಳಿ ಸಮಗ್ರ ಕೃಷಿ ಅಂತೇಳಿ ಒಂದು ಐದು ನಮೂನಿ ತರಕಾರಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಆಮೇಲೆ ಇದು ಹೀರೆಕಾಯಿ ಹಾಕಿದ್ದೀನಿ. ಹೀರೆಕಾಯಿ ಒಂದು ಮುಕ್ಕಾಲು ಎಕರೆ ಇದೆ. ಆಮೇಲೆ ಟೊಮೊಟೊ ಒಂದು ಮುಕ್ಕಾಲು ಎಕರೆ ಇದೆ, ಹಾಗಲಕಾಯಿ ಒಂದು ಕಾಲು ಎಕರೆ ಇದೆ, ಸೌತೆಕಾಯಿ ಒಂದು ಕಾಲು ಎಕರೆ ಇದೆ, ಮೆಣಸಿನ ಗಿಡ ಒಂದು ಕಾಲು ಎಕರೆ ಇದೆ. ಟೋಟಲ್ ಒಂದು ಎರಡು ಚಿಲ್ಲರೆ ಬರ್ತೈತೆ ಇಲ್ಲಿ. ಯಾಕೆ ಬೇರೆ ಬೇರೆದೆಲ್ಲ ಹಾಕಿದ್ದೀನಿ ಅಂದ್ರೆ, ಒಂದ್ರಲ್ಲೇ ಒಂದೇ ಹಾಕಿದ್ರೆ ಬೆಳೆ ಹೆಚ್ಚು ಕಡಿಮೆ ಆಗ್ಬಿಡ್ತೈತೆ, ಆ ರೇಟ್ ಸಿಗಲ್ಲ.
ಹಾಕ್ ಹಾಕ್ ತಮ್ಮ ಹಾಕ್ ಹಾಕ್.
ಹಾಗಾಗಿ ಒಂದು ನಾಲ್ಕೈದು ನಮೂನೆ ಹಾಕಿದ್ರೆ ಯಾವ್ದಾರು ಒಂದು ರೇಟ್ ಅತಿ ಹೆಚ್ಚುವಾಗಿ ಸಿಗುತ್ತೆ ಅಂತೇಳಿ ಪ್ರಯತ್ನ ಪಟ್ಟಿದ್ದೇನೆ. ಈಗ ಒಂದು ಹೆಚ್ಚು ಕಡಿಮೆ ಟೋಟಲ್ ತರಕಾರಿಗೆ ಒಂದು ಎರಡೂವರೆ ಲಕ್ಷ ಖರ್ಚು ಆಗಿದೆ ಇಲ್ಲಿವರೆಗೂ. ಇನ್ನು ಮುಂದೆ ಭಾಳ ಖರ್ಚಿದೆ. ಈಗಾಗಲೇ ಒಂದು ಐವತ್ತು ಚೀಲ, ಇಂಥ ಚೀಲ ಒಂದು ಐವತ್ತು ಚೀಲ ಇದು ಹೀರೆಕಾಯಿ ತೆಗ್ದಿದ್ದೀನಿ. ಆಮೇಲೆ ಒಂದು ಹತ್ತು ಒಂದು ಐದಾರು ಚೀಲ ಸೌತೆಕಾಯಿ ತೆಗ್ದಿದ್ದೀನಿ. ಇನ್ನು ಹಾಗಲಕಾಯಿ ಇನ್ನು ಈಚು, ಟೊಮೊಟೊ ಇನ್ನು ಈಚು, ಮೆಣಸಿನ ಗಿಡ ಇನ್ನು ಬೆಳೀತಾ ಇದೆ. ಇದು ಹನಿ ನೀರಾವರಿ ಪದ್ಧತಿ ಮಾಡಿದ್ದೀನಿ. ಒಂಥರ ಇಸ್ರೇಲ್ ಟೈಪು ಒಂದೇನೋ ಹೊಸದಾಗಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಪ್ರಯತ್ನ ಪಟ್ಟಿದ್ದೇವೆ. ಇನ್ನೂ ಸ್ವಲ್ಪ ತುಂಬ ಬೆಳೆ ಬರೋದಿದೆ. ಇನ್ನು ಏನೋ ಒಂದು ಹತ್ತು ಪರ್ಸೆಂಟು ಬಂದಿಲ್ಲ ಬೆಳೆ, ಇನ್ನೂ ಒಂದು ತೊಂಬತ್ತು ಪರ್ಸೆಂಟ್ ಬೆಳೆ ಬರ್ತಾ ಇದೆ. ಅದು ನೋಡೋಣ. ಮಾರ್ಕೆಟಲ್ಲಿ ಸ್ವಲ್ಪ ರೇಟ್ಗಳು ವೇರಿಯೇಷನ್ ಇದೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಒಂದು ಸಮಸ್ಯೆ ರೈತರಿಗೆ ಏನು ಕಾಡ ಕಾಡ್ತದೆ ಅಂದರೆ, ಸರಿಯಾಗಿ ಗಿಡಗಳನ್ನ ಔಷಧಿಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಆಯಾ ಹೋಬಳಿ ಲೆವೆಲಲ್ಲಿ ಫೀಲ್ಡ್ ಆಫೀಸರ್ ಅನ್ನೋದು ಗೌರ್ಮೆಂಟ್ನವ್ರು ಬಿಡಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಏನಾಗ್ತದೆ ನಮಗೆ, ಇದು ಹೊಸ ಪ್ರಯತ್ನ.
ಗೊತ್ತಾಗ್ತದೆ ಗೊತ್ತಾಗ್ತದೆ.
ನಾವು ಯಾವ್ದು ಔಷಧಿ ಹೊಡಿಬೇಕು, ಯಾವ ರೋಗಕ್ಕೆ ಯಾವ್ದು ನಾವು ಸಿಂಪಡಣೆ ಮಾಡಬೇಕು ಅನ್ನೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಹಾಗಾಗಿ ಈಗ ಕೃಷಿ ಇಲಾಖೆಯರು ಇದ್ದಾರೆ. ಈ ಕೃಷಿ ಇಲಾಖೆಯವರು ಬರೇ ಏನಿಲ್ಲ ಅವ್ರ ಪ್ರಯತ್ನ. ಕೃಷಿ ಇಲಾಖೆಯವರು ಏನು ಬರ್ತಾರೆ, ಮೆಕ್ಕೆಜೋಳ ಆಮೇಲೆ ಬೆಳೆ ಪದ್ಧತಿ ಯಾವ್ದು ಹಾಕಿದ್ರೆ ಬರಗಾಲ ಬಂದಾಗ ಮೆಕ್ಕೆಜೋಳ ವೀಕ್ಷಣೆಗೆ ಒಂದು ಬರ್ತಾರೆ, ಇನ್ಯಾವುದಕ್ಕೂ ಬರಲ್ಲ. ಈ ತರ ತರಕಾರಿಗೆ ಬಂದ್ರೆ ಒಂದು ಗುಣಮಟ್ಟದ ಔಷಧಿ, ಗುಣಮಟ್ಟದ ಗೊಬ್ಬರ ಕೊಡ್ಲಿಕ್ಕೆ ಅನುಕೂಲ ಆಗ್ತತೆ. ಫಾರ್ ಎಕ್ಸಾಂಪಲ್, ಬೆಂಗಳೂರು ಹತ್ರ ನಾನು ಮೊನ್ನೆ ದೊಡ್ಡ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಆ ಕಡೆ ಕೋಲಾರ ಕಡೆ ಹೋಗಿದ್ದೆ. ಕೋಲಾರದಲ್ಲಿ ಒಂದು ಒಂದು ಐವತ್ತರವತ್ತು ನಮೂನೆ ತರಕಾರಿ ಬೆಳೀತಾರೆ. ಎಷ್ಟು ಇಳುವರಿ ತೆಗಿತಾರೆ ಅಂದ್ರೆ ಅವರಿಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಮತ್ತೆ ಏನೇನ್ ಬೇಕು ಸಜೆಷನ್ ಎಲ್ಲ ಕೊಡ್ತಿರ್ತಾರೆ. ಅವರೇ ಹೊಲಕ್ಕೆ ಬಂದು ನೋಡಿ ಏನೇನ್ ಬೇಕು ಅಂತ ಸಜೆಷನ್ ಕೊಡ್ತಾರೆ. ಆ ಆ ಭಾಗದಲ್ಲಿ ಬಹಳಷ್ಟು ತರಕಾರಿ ಬಹಳ ಮುಂದುವರೆದಿದೆ. ಬಟ್ ಈ ಭಾಗದಲ್ಲಿ ಮಧ್ಯ ಕರ್ನಾಟಕ ಭಾಗದಲ್ಲಿ ಇಂದ ಅದು ನಮ್ಮ ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆಯಲ್ಲಿ ಸ್ವಲ್ಪ ಈ ತರಕಾರಿ ಬೆಳೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಮತ್ತೆ ಮಾರುಕಟ್ಟೆ ವ್ಯವಸ್ಥೆ, ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸ್ವಲ್ಪ ಪ್ರಾಮಾಣಿಕ ಬೆಲೆ ಸಿಗ್ಲಿಕ್ಕೆ ರೈತರಿಗೆ ಅನುಕೂಲ ಆಗ್ಲಿಕ್ಕೆ. ಇವತ್ತು ರೈತರು ಈ ದೇಶದ ಬೆನ್ನೆಲುಬು. ಈ ರೈತರೇ ಚೆನ್ನಾಗಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಾ? ರೈತರು ಬೆಳೆ ಬೆಳೆದದ್ದನ್ನ ನಾವು ತಿಂತೇವೆ. ರೈತರಿಗೆ ಸರಿಯಾಗಿ ಸಪೋರ್ಟ್ನೆಸ್, ಸರಿಯಾದ ಒಂದು ನಾಲೆಡ್ಜ್ ಸರ್ಕಾರ ಕೊಡ್ಲಿಲ್ಲ ಅಂತಂದ್ರೆ ಬಹಳಷ್ಟು ನಾವು ಹಿನ್ನಡೆ ಆಗ್ತದೆ, ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗ್ತೀವಿ. ಯಾಕಂದ್ರೆ ಎಲ್ಲರೂ ಕೂಲಿ ಕಾರ್ಮಿಕರು ಸಿಗಲ್ಲ. ಇಲ್ಲಿ ಕೂಲಿಯನ್ನ ಕಡಿಮೆ ಮಕ್ತ ಮಾಡ್ತಕ್ಕಂಥ ಹೊಸ ಪದ್ಧತಿಯನ್ನ ನಾವು ಅಳ ಅಳವಡಿಸ್ಬೇಕಾಗಿದೆ. ಯಾಕಂದ್ರೆ ಎಲ್ಲಾ ರೈತರು ತರಕಾರಿ ಬೆಳೀತಾರೆ, ಎಲ್ಲಾ ರೈತರು ಬೆಳೆ ಬೆಳೀತಾರೆ, ಕೂಲಿ ಸಿಗಲ್ಲ, ಕೂಲಿ ಕೂಲಿ ಆಳುಗಳು ಸಿಗಲ್ಲ. ಅವಾಗ ಹೊಸ ಪದ್ಧತಿ, ನ್ಯೂ ಮಾಡರ್ನೈಸೇಷನ್ ಸೊಲ್ಯೂಷನ್ ಕೊಡಬೇಕು ಸರ್ಕಾರ ಈ ನಿಟ್ಟಿನಲ್ಲಿ. ಯಾಕಂದ್ರೆ ಹೋಬಳಿಗೆ ಒಂದೊಂದು ರೈತ ಸಂಪರ್ಕ ಕೇಂದ್ರ ಇದೆ. ಆ ರೈತ ಸಂಪರ್ಕ ಕೇಂದ್ರ ರೈತರ ಆಫೀಸಲ್ಲೇ ಇರ್ತಾರೆ ಅಧಿಕಾರಿಗಳು. ಯಾರು ಈ ಹೊಲಕ್ಕೆ ರೈತರ ಹತ್ರ ನೇರವಾಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಈ ನಾವೇ ರೈತರು ಅಲ್ಲಿ ಹೋಗ್ತೇವೆ, ಅಲ್ಲಿ ಅವರಿಗೆ ಕೃಷಿ ಇಲಾಖೆಗೆ ಏನ್ ಬೇಕೋ ಅದು ಹೇಳ್ತಾರೆ. ಇಲ್ಲಿಗೆ ಬಂದ್ರೆ ಹೊಲದಲ್ಲಿ ಆ ತರಕಾರಿ ಪ್ಲಾಂಟ್.